ನನ ಶಿವ ಶಿವ ಸುಂದರಾನನ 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 ಹರ ಹರ ಸುಂದರಾನನ ಶಿವ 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 ಜಗದೀಶ್ವರ ಸರ್ವೇಶ್ವರ ಜಗದೀಶ್ವರ ಸರ್ವೇಶ್ವರ ಹರ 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 ಸರ್ವೇಶ್ವರ ಶಿವ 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 ಸರ್ವೇಶ್ವರ ಸುಂದರಾನನ ಸುಂದರಾನನ ಹರ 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 ಸುಂದರಾನನ ಶಿವ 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 ಸುಂದರಾನ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಿವ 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 ಓಂ ನಮಃ ಶಿವಾಯ, ಹರ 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 ಓಂ ನಮಃ ಶಿವಾಯ, ಸುಂದರಾನನ ಸುಂದರಾನನ ಹರ ಹರ ಶಿವ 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 ಬಸವೇಶ್ವರ ಕರುಣಾಕರ ಬಸವೇಶ್ವರ ಕರುಣಾಕರ ಹರ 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 ಶಿವ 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 ಸುಂದರಾನನ ಸುಂದರಾನನ ಹರ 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 ಸುಂದರಾನನ ಶಿವ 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 ಸುಂದರಾನನ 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 ಹರ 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 ಸುಂದರಾನನ ಶಿವ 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 ಸುಂದರಾನನ. ಬಹಳ ಜನ ಹುಡುಗರ ಮಾತು ಕೇಳಿದೆ, ಬಹಳ ಸಂತೋಷ ಆಗ್ತದೆ. ಯಾಕೆಂದರೆ ಇತ್ತೀಚೆಗೆ ಶಿಕ್ಷಣ ಅಂತಂದ್ರೆ ಬರೀ ನಂಬರ್ ಹೆಚ್ಚು ತಗೋಬೇಕು ಅಷ್ಟಕ್ಕೆ ಮಹತ್ವ ಕೊಡ್ತಾ ಇದ್ದಾರೆ. ಆದ್ರೆ ಅಪ್ಪವರು ಬರೀ ಶಿಕ್ಷಣ ಒಂದೇ ಕೊಟ್ಟರೆ ಒಂದು ಪರಿಪೂರ್ಣ ಸಮಾಜ ನಿರ್ಮಾಣ ಆಗಂಗಿಲ್ಲ. ಯಾವಾಗ ಶಿಕ್ಷಣ ಮತ್ತು ಸಂಸ್ಕಾರ ಎರಡೂ ಕೂಡಿ ಯಾವಾಗ ನಾವು ವಿದ್ಯಾರ್ಥಿ ಕೊಡ್ತೇವೋ ಅವಾಗ ಅವನು ಪರಿಪೂರ್ಣ ವಿದ್ಯಾರ್ಥಿ ಆಗ್ತಾನ, ಪರಿಪೂರ್ಣ ಪ್ರಜೆ ಆಗ್ತಾನ ಅಂತ ತಿಳ್ಕೊಂಡು ಅಪ್ಪವರು ಅದಕ್ಕೊಂದು ಪ್ರತ್ಯೇಕ ಪಠ್ಯನ ಮಾಡಿದ್ದಾರೆ. 5ನೇ ಕ್ಲಾಸ್ಗೆ ಬೇರೆ, 6ನೇ ಕ್ಲಾಸ್ಗೆ ಬೇರೆ, ಅದನ್ನು ವಾರದಾಗ ಒಂದನೇ ಎರಡು ಪೀರಿಯಡ್ ನಿಮಗೆ ಹೇಳ್ಕೊಡ್ತಾರೆ. ಇದೇನು ಮಾಡ್ತದಂದ್ರೆ ನಿಮ್ಮನ್ನು ಒಳಗೆ ಶ್ರೀಮಂತಿಕೆ ಮಾಡ್ತದೆ. ಒಳಗೆ ಶ್ರೀಮಂತ, ಹೊರಗೆ ಶ್ರೀಮಂತ ಆಗ್ಬೇಕಾದ್ರೆ ಏನಿರಬೇಕು? ಹೊರಗೆ ಯಾರಿನ ಶ್ರೀಮಂತ ಅಂತೇವೆ? ಅವ್ರಂತ ದೊಡ್ಡ ಮಣಿ ಇರಬೇಕು, ಆಮೇಲೆ ಹಣ ಇರಬೇಕು, ಮತ್ತು ಕಾರ್ ಇರಬೇಕು, ಹೊಲ ಇರಬೇಕು, ಮತ್ತೇನಿರಬೇಕು? ಬಂಗಾರ ಇರಬೇಕು, ಬೆಳ್ಳಿ ಇರಬೇಕು, ಬೆಳ್ಳಿ ಇರಬೇಕು, ಮತ್ತೇನಿರಬೇಕು? ಇದೆಲ್ಲ ಇದ್ರೆ ಏನಂತಾರೆ ಅವ್ರಿಗೆ? ಇವ ಹೊರಗೆ ಭಾಳ ಶ್ರೀಮಂತ ಅದಾನ ಅಂತ ಅಂತಾರೆ, ಹೌದಲ್ಲ? ಇನ್ನು ಒಳಗೆ ಶ್ರೀಮಂತ ಯಾರಿಗೆ ಅಂತೀವಿ? ಲಿಂಗ ಪೂಜೆ ಮಾಡೋರಿಗೆ. ಮತ್ತು ಶಾಂತಿ, ನೆಮ್ಮದಿ, ತೃಪ್ತಿ, ಆನಂದ, ಮುಖದಲ್ಲಿ ನಗು, ಇದು ಯಾವಾಗ ನಿಮ್ಮ ಒಳಗೆ ಬರ್ತದ ಅವ್ರಿಗೆ ಒಳಗೆ ಶ್ರೀಮಂತ ಅಂತಾರೆ. ಭಾಳ ಮಂದಿ ಹೊರಗೆ ಶ್ರೀಮಂತ ಆಗಕ್ಕೆ ಪ್ರಯತ್ನ ಮಾಡತ್ತಾರ, ಆದ್ರೆ ಒಳಗೆ ಬಡವಾಗ್ತಾ ಇದ್ದಾರೆ. ಹೊರಗೆ ಶ್ರೀಮಂತರಾಗ್ಯಾರ, ಹಣ ಅದ, ಕಾರ್ ಅದ, ಬಿಲ್ಡಿಂಗ್ ಅದ, ಎಲ್ಲ ಅದ, ಆದ್ರೆ ರಾತ್ರಿ ನಿದ್ದೆ ಹತ್ತಂಗಿಲ್ಲ, ಉಳ್ಳಾಡ್ತಿರ್ತಾರೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ನಿದ್ದೆ ಗುಳಿಗೆ ತಗೊಂಡೆ ಮಲ್ಕೋತಾರೆ, ನಿದ್ದೆ ಹತ್ತಂಗಿಲ್ಲ. ಯಾಕೆ? ಅಟ್ಟು ಚಿಂತೆ, ಅಟ್ಟು ತಾಪ, ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ತೃಪ್ತಿ ಇಲ್ಲ. ಅದಕ್ಕೆ ಅಪ್ಪವರು ಏನು ವಿಚಾರ ಮಾಡಿದರು ಅಂತಂದ್ರೆ, ಇಂಥ ಸಮಾಜ ನಿರ್ಮಾಣ ಆಯಿತು ಅಂತಂದ್ರೆ ಇದು ಮುಂದೆ ಭಯಾನಕವಾದ ರೂಪ ತಾಳ್ತದ. ಅದಕ್ಕೆ ಅವ್ರು ಹೊರಗೂ ಶ್ರೀಮಂತ ಆಗಬೇಕು, ಒಳಗೂ ಶ್ರೀಮಂತ ಆಗ್ಬೇಕು ಅಂತ ತಿಳ್ಕೊಂಡು ಇಂಥ ಒಂದು ಸುಸಜ್ಜಿತವಾದಂಥ ಒಂದು ಬಿಲ್ಡಿಂಗ್ ಕಟ್ಟಿ ಒಳ್ಳೆಯ ಶಿಕ್ಷಣ ಕೊಡ್ತಾ ಇದ್ದಾರೆ ನಿಮಗೆ, ಒಳ್ಳೆಯ ಶಿಕ್ಷಕರು ನೇಮಿಸಿ ನಿಮಗೆ. ಆಮೇಲೆ ಒಳ್ಳೆ ಶ್ರೀಮಂತ ಆಗೋ ಸಲುವಾಗಿ ಲಿಂಗ ಪೂಜೆ, ಪ್ರಾರ್ಥನೆ, ಭಜನೆ, ಧ್ಯಾನ ಇವೆಲ್ಲ ನಿಮಗೆ ಹೇಳ್ಕೊಡ್ತಾ ಇದ್ದಾರೆ. ಅದಕ್ಕಾಗಿ ನೀವು ಮುಂದೆ ದೊಡ್ಡವರಾದ ನಂತರ ಹೊರಗೂ ಶ್ರೀಮಂತ ಆಗ್ತೀರಾ, ಒಳಗೂ ಶ್ರೀಮಂತ ಆಗ್ತೀರಾ, ಅವಾಗ ನೀವು ಪರಿಪೂರ್ಣ ಪ್ರಜೆ ಆಗ್ತೀರಾ, ಇದ್ರಾಗ ಯಾವ ಸಂಶಯ ಇಲ್ಲ. ಅಂಥ ಒಂದು ಪರಿಪೂರ್ಣ ಸಮಾಜ ನಿರ್ಮಾಣ ಮಾಡುವುದರಲ್ಲಿ ನಾಡೋಜ ಗುರುಬಸವ ಅಪ್ಪವರು, ಬಸವಲಿಂಗ ಅಪ್ಪವರು ಇಬ್ಬರು ಬಹಳ ಪರಿಶ್ರಮವನ್ನು ಪಟ್ಟು ಅಂಥ ಒಂದು ನವ ಕಲ್ಯಾಣ ಸಮಾಜ ನಿರ್ಮಾಣ ಮಾಡ್ತಾ ಇದ್ದಾರೆ. ಆ ಪೂಜ್ಯರ ಪಾದ ಶರಣಾರ್ಥಿ ಸಮರ್ಪಣೆ ಮಾಡ್ತಾ ಎಲ್ಲ ಗುರುಮಾತೆಯರಿಗೆ, ಯಾಕೆಂದರೆ ಅವ್ರ ಪರಿಶ್ರಮ ಭಾಳ ಅದ. ಇಲ್ಲೆಲ್ಲ ಗುರುಗಳು, ಗುರುಮಾತೆಯರು ಪರಿಶ್ರಮದಿಂದ ನೀವೆಲ್ಲ ನಿಮ್ಮನ್ನು ಮೂರ್ತಿ ಮಾಡ್ತಾ ಇದ್ದಾರೆ ಅವರೆಲ್ಲ. ಆಗಲೇ ಅವ್ರ ಹಾಡಿನ ಮೂಲಕ ವ್ಯಕ್ತ ಮಾಡಿದ್ರು ಅವ್ರ ಬಗ್ಗೆ. ಅದಕ್ಕೆ ಅವ್ರಂದ್ರೆ ಇದು ಹಾಡು ಯಾವಾಗ ಬರ್ತದೆ ಅಂತಂದ್ರೆ ಅವರ ಶಿಕ್ಷಣದಿಂದ ಅವ್ರ ತೃಪ್ತಿ ಆಗಿದ್ದಾರೆ. ಮತ್ತು ಭಾಳ ವಿದ್ಯಾರ್ಥಿಗಳು ಹೇಳಿದರು, ನಾವು ಭಾಳ ತಪ್ಪು ಮಾಡಿದ್ದೀವಿ, ನಮ್ಮ ಗುರುಗಳನ್ನ ಕ್ಷಮಾ ಮಾಡಿ ನಮ್ಮನ್ನು ತಿದ್ದಿದ್ರು, ತೀಡಿದ್ರು, ಇನ್ನು ಮುಂದೆ ಅದೇ ರೀತಿ ನಡಿತೀವಂತ ಅವರು ಸಂಕಲ್ಪ ಮಾಡಿದ್ರು. ಇಲ್ಲಿ ಯಾವಾಗ ನಾ ತಪ್ಪು ಮಾಡಿದೆ ಅಂತ ನಿಮ್ಗೆ ಗೊತ್ತಾಗ್ತದ, ಅವ ದೊಡ್ಡ ವ್ಯಕ್ತಿ ಆಗ್ತಾನ. ಅವ್ರು ಹೇಳಿದರು, ನಾವು ಗೊತ್ತಿಲ್ಲಾರ್ದೆ ತಪ್ಪಾಯ್ತು, ತಪ್ಪಾದು ನಮ್ಮಿಂದ ತಪ್ಪಾದು, ಆದ್ರೆ ಗುರುಗಳು ನಮಗೆ ಶಿಕ್ಷೆ ಕೊಡಲಿಲ್ಲ, ಕ್ಷಮಾ ಮಾಡಿದರು. ಆ ತಪ್ಪಾಯಿತು ಅಂತ ತಿಳಿದುಕೊಂಡವರು ಮತ್ತು ಕ್ಷಮಿಸಿದವರು ಇಬ್ಬರು ದೊಡ್ಡ ವ್ಯಕ್ತಿ ಆಗ್ತಾರೆ.
ಒಂದು ಕತೆ ಹೇಳಿ ಮುಗಿಸ್ಬಿಡ್ತೇನೆ. ಒಂದು ದೊಡ್ಡ ಮದುವೆ ಸಮಾರಂಭ ನಡೆದಿತ್ತು. ಅವಾಗೊಬ್ಬ ರಿಟೈರ್ಡ್ ಆಗಿರ್ತಕ್ಕಂಥ ಶಿಕ್ಷಕರು, ಬಹುಶಃ ಒಂದು 80 ವರ್ಷ ಆಗಿರ್ಬೇಕು ಅವರು, ಶಿಕ್ಷಕರು ರಿಟೈರ್ಡ್ ಆಗಿತ್ತು. 20 ವರ್ಷ ರಿಟೈರ್ಡ್ ಆದ ನಂತರ ಒಬ್ಬ DC, ಆ ಭಾಗದ DC ಬಂದ ನಮಸ್ಕಾರ ಮಾಡ್ತಾರೆ ಗುರುಗಳಿಗೆ. ಗುರುಗಳೇ, ನಾನು ಗುರ್ತು ಹಿಡಿದ್ರೇನ್ರಿ ಅಂತ. ಅವರಂದರು, ಇಲ್ಲ ಅಂತ. ನಾನು ನಿಮ್ಮ ಶಿಷ್ಯ, ಇವತ್ತು ನಾನು DC ಆಗಿದ್ದೇನೆ, ಡಿಸ್ಟಿಕ್ ಕಮಿಷನರ್ ಆಗಿದ್ದೇನೆ. ನನ್ನಿಂದ ದೊಡ್ಡ ಅಪರಾಧ ಆಗಿತ್ತು. 6ನೇ ತರಗತಿ ಇದ್ದಾಗ ನಾನು ಒಂದು ಗಡಿಯಾರ ಕಳ್ಳತನ ಮಾಡಿದ್ದೆ. ಆ ವಿದ್ಯಾರ್ಥಿ ನಾನು ಅಂತಂದಾಗ ಅವ್ರು ನಂಬಕ್ಕಾಗಲಿಲ್ಲ. ನೀನ ಅಂತ ನನಗೆ ಗೊತ್ತಿಲ್ಲ ಅಂತಂತಾರೆ. ಹೇಗೆ ಅಂತ, 6ನೇ ತರಗತಿ ಇದ್ದಾಗ ಒಬ್ಬ ಹೊಸ ಗಡಿಯಾರ ಖರೀದಿ ಮಾಡಿದ್ದ. ಆದರೆ ಇನ್ನೊಬ್ಬ ಬಡ ವಿದ್ಯಾರ್ಥಿ ಇದ್ದ, ಆತನಿಗೂ ಅಂಥ ಗಡಿಯಾರ ಖರೀದಿ ಮಾಡ್ಬೇಕಂತ ಆಸೆ ಇತ್ತು, ಆದ್ರೆ ರೊಕ್ಕ ಇರಲಿಲ್ಲ, ಹಣ ಇರಲಿಲ್ಲ. ಅದಕ್ಕೆ ಅವೇನು ಮಾಡಿದ ಅಂತಂದ್ರೆ, ಮಧ್ಯಾಹ್ನದಾಗ ಊಟ ಆತಂದ್ರೆ ಕೈ ತಕ್ಕೋಬೇಕು ಹೋಗ್ಬೇಕಲ್ಲ, ಅವಾಗ ನೀರು ಸಿಡಿಬಾರ ಅಂತ ತಿಳ್ಕೊಂಡು ಆ ಗಡಿಯಾರ ಬ್ಯಾಗ್ನಿಗಿಟ್ಟ ಕೈ ತಗೋಕ್ ಹೋಗಿದ್ದ. ಇವೇನು ತಗೋ, ಇಂಥ ಗಡಿಯಾರ ನಾನು ತಗೋಬೇಕಂತ ಆಸೆ ಇತ್ತಲ್ಲ, ಅವೇನು ಮಾಡಿದ, ಇದೇ ಸಮಯ ಅಂತ ತಿಳ್ಕೊಂಡು ಆ ಬ್ಯಾಗಿನ ಗಡಿಯಾರ ಕಳ್ತನ ಮಾಡಿದ. ಯಾವಾಗ ಕಳ್ತನ ಮಾಡಿದ ಅವಾಗ ಆ ಶ್ರೀಮಂತ ಹುಡುಗ ಗುರುಗಳು ಹೇಳಿದ, ಗುರುಗಳ ಗಡಿಯಾರ ಕಳ್ತನ ಆಗ್ಯದ ಅಂತ. ಆ ಗುರುಗಳು ಏನು ಮಾಡ್ತಾರೆ, ಎಲ್ಲ ವಿದ್ಯಾರ್ಥಿ ಕರೆಸ್ತಾರೆ. ಒಂದು 50 ವಿದ್ಯಾರ್ಥಿಗಳಿದ್ರು, ಎಲ್ಲರಿಗೂ ಸಾಲಚ್ಚಿ ನಿಲ್ಲಿಸ್ತಾರ. ಆಮೇಲೆ ಎಲ್ಲರ ಕಣ್ಣು ಕಟ್ಟಕ್ಕೆ ಹೇಳ್ತಾರೆ, ಎಲ್ಲರಿಗೆ ತಮ್ಮ ತಮ್ಮ ಕರ್ಚಿಪ್ ತಗೊಂಡು ಕಣ್ಣು ಕಟ್ಕೋಕೆ ಹೇಳ್ತಾರ. ಆ ಗುರುಗಳು ಒಬ್ಬೊಬ್ಬರನ್ನ ಒಬ್ಬೊಬ್ರು ಚೆಕ್ ಮಾಡ್ಕೋತ ಬರ್ತಾರೆ. ಅವೇನು ಕಳ್ತನ ಮಾಡಿದ್ದಲ್ಲ, ಅವನ ಕಿಶ ಗಡಿಯಾರ ಇತ್ತು, ಅವನಿದೆ ಡೌ ಡೌ ಡಬ್ ಡಬ್ ಹೊಡಿತದ. ಯಾಕ ಇನ್ನು ನಾ ಕಳ್ಳ ಅಂತ ಗೊತ್ತಾಯಿತು, ಗುರುಗಳು ನಂಗೆ ಶಿಕ್ಷೆ ಕೊಡ್ತಾರ, ಇನ್ನು ಮುಂದೆ ನಮ್ಮ ಅವಪ್ಪ ಗೊತ್ತಾಗ್ತದ, ಸಮಾಜದಾಗ ನನ್ನ ತಲೆ ಎತ್ತಕ್ಕಾಗಂಗಿಲ್ಲ ಅಂತ ಅವ್ನು ಯಾವಾಗ ಅವ್ರ ಹತ್ತಿರ ಬರ್ತಾ ಇದ್ರು ಗುರುಗಳು, ಒಬ್ಬೊಬ್ರು ಕಿಶೆ ಚೆಕ್ ಮಾಡ್ಕೋತ ಬರ್ತಾ ಇದಾರ. ಆಗ ಆ ವಿದ್ಯಾರ್ಥಿಗೆ ಯಾವಾಗ ನಂಬರ್ ಬಂತು, ಕಿಶೆ ಕೈ ಹಾಕ್ತಾರ, ಗಡಿಯಾರದ ಗಡಿಯಾರದ ಗಡಿಯಾರ ತಗೊಂಡು ಮತ್ತೆ ಮುಂದೆ ವಿದ್ಯಾರ್ಥಿನೂ ಇದ್ರು, ಅಲ್ಲಿಗೆ ನಿಲ್ಲಿಸಲಿಲ್ಲ, ಮತ್ತೆ ಉಳಿದವ್ರನ್ನ ಚೆಕ್ ಮಾಡಿದರು. ಯಾಕೆ ಅಲ್ಲಿಗೆ ನೀನು ನಿಲ್ಲಿಸಿದ್ರಂತಂದ್ರೆ ಇವನೇ ಕಳ್ಳತನ ಮಾಡ್ಯಾನ ಅಂತ ಗೊತ್ತಾಗ್ತದೆ ಎಲ್ಲರಿಗೂ ಅಂತ ತಿಳ್ಕೊಂಡು ಎಲ್ಲರಿಗೂ ಕಿಶೆ ಚೆಕ್ ಮಾಡಿ ಇಲ್ಲಿ ಬಂದು ನಿಂತ್ಕೋತಾರ. ನಿಂತ್ಕೊಂಡು ತಗೋಪ್ಪ ನಿನ್ನ ಗಡಿಯಾರ ಅಂತಂದ್ರು. ಅವಾಗ ಎಲ್ಲರೂ ಅಂದ್ರು, ಯಾರು ಕಳ್ತನ ಮಾಡಿದಾರ ಅಂತ ಕೇಳಿದರು. ನಿಮಗೆ ಗಡಿಯಾರ ಮುಖ್ಯನೋ ಏನು ಯಾರು ಮಾಡ್ಯಾರ ಮುಖ್ಯೋ? ಗಡಿಯಾರ ಬೇಕ್ರಿ, ಆಯ್ತು ತಗೋ ಅಂತಂದ್ರು. ಅವೇನು ಎದೆ ಡಬ್ ಡಬ್ ಹೊಡಿತಾ ಇತ್ತಲ್ಲ, ಗುರುಗಳು ಎಲ್ಲರಿಗೂ ಹೇಳ್ತಾರ, ಇನ್ನು ನಮ್ಮ ಅವಪ್ಪ ಗೊತ್ತಾಗ್ತದ, ನನ್ನ ಸಮಾಜದಾಗ ತಲೆ ಎತ್ತಾಗ ಬರಂಗಿಲ್ಲ ಅಂತ ತಿಳ್ಕೊಂಡು ಅವನ ಹೆಸರು ಗುರುಗಳು ಹೇಳಲೇ ಇಲ್ಲ.
ಗುರುಗಳೇ, ಇವತ್ತು ಹೇಳ್ತಾನ DC ಆಗಿ ಬಂದಾನ, ಆ ಕಳ್ಳ ನಾನೇ. ಅವಾಗ ಗುರುಗಳಂತಾರ, ನೀನೇ ಅಂತ ನನಗೆ ಗೊತ್ತಿರಲಿಲ್ಲ. ಅದೇ ನಿಮ್ಗೆ ಹೆಂಗೆ ಗೊತ್ತು, ನೀವೇ ಕಿಶೆ ಅಂತ ತೆಗೆದವ್ರು, ನಿಮಗೆ ಗೊತ್ತಿಲ್ಲ. ಅವಾಗ ಗುರುಗಳಂತಾರ, ನಾನು ಕೂಡ ಕಣ್ ಕಟ್ಕೊಂಡಿದ್ದೆ ಅಂತ ಹೇಳ್ತಾರೆ. ಅಂದ್ರೆ ಯಾರು ಕಳ್ಳತನ ಮಾಡ್ಯಾರ ಅಂತ ನನಗೆ ಗೊತ್ತಾಗಬಾರ್ದು, ನನಗೆ ಗೊತ್ತಾತ ನಾನು ದ್ವೇಷ ಮಾಡ್ತೀನಿ ನಾನು. ಅದಕ್ಕೆ ನನಗೂ ಗೊತ್ತಿರಲಿಲ್ಲ, ಇವತ್ತು ನೀ ಹೇಳಿದ ನನಗೆ ಗೊತ್ತಾಯಿತು. ಯಾವಾಗ ಅವತ್ತು ನೀನು ನನ್ನ ಪ್ರಾಣ ಉಳಿಸಿದ್ರಿ, ನನ್ನ ಮಾನ ಮರ್ಯಾದೆ ಉಳಿಸಿದ್ರಿ, ಆವತ್ತು ಸಂಕಲ್ಪ ಮಾಡಿದೆ, ನನ್ನ ಜೀವನದಾಗ ಇನ್ನು ಎಂದೂ ಕಳ್ಳತನ ಮಾಡಬಾರ್ದು, ಇನ್ನು ಏಕಾಗ್ರ ಚಿತ್ತದಿಂದ ಅಧ್ಯಯನ ಮಾಡಬೇಕು, ಪರಿಶ್ರಮ ಪಡಬೇಕು, ದೊಡ್ಡ ವ್ಯಕ್ತಿ ಆಗಬೇಕಂತ ತಿಳ್ಕೊಂಡು ಸಂಕಲ್ಪ ಮಾಡಕ ನಿಮ್ಮ ಕ್ಷಮವೇ ಕಾರಣ ಆಯಿತು ಅಂತ ಹೇಳ್ತಾರೆ. ನಿಮ್ಮ ಕ್ಷಮ, ನಿಮ್ಮ ಔದಾರ್ಯ, ನಿಮ್ಮ ಹೃದಯ ವೈಶಾಲ್ಯತೆಯಿಂದ ನಾನು ಇಂಥ ದೊಡ್ಡ ವ್ಯಕ್ತಿಯ ಕಾರಣ ಆಯಿತು. ಅವತ್ತೇ ನೀವು ಕ್ಷಮ ಮಾಡಿರಲಿಲ್ಲ ಅಂತಂದ್ರೆ ನಾ ಏನು ಕಳ್ಳಾಗ್ತಿದ್ದೋ, ಡಕಾಯಿತಾಗ್ತಿದ್ದೋ, ಏನಾಗ್ತಿದ್ದು ನಂಗೆ ಗೊತ್ತಿರಲಿಲ್ಲ ಗುರುಗಳೇ. ಆದ್ರೆ ಅವತ್ತು ನೀವೇನು ಕ್ಷಮ ಮಾಡಿದ್ರಲ್ಲ, ಆ ಕ್ಷಮದ ಮಹಿಮೆ, ಆ ಕ್ಷಮಾದ ಆಶೀರ್ವಾದದಿಂದ ಇವತ್ತು ನಾನು ಡಿಸ್ಟಿಕ್ ಕಮಿಷನರ್ ಆಗಿದ್ದೇನಂತ ಮತ್ತೊಮ್ಮೆ ಆ ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಹಾಕ್ತಾರ. ಅದಕ್ಕೆ ಈ ಮೂರ್ನಾಲ್ಕು ವಿದ್ಯಾರ್ಥಿಗಳು ಬಂದು ಹೇಳಿದರು, ನಮ್ಮಿಂದ ತಪ್ಪಾಯಿತು, ಗುರುಗಳ ಕ್ಷಮ ಮಾಡಿದ್ರು ಅಂತ ತಿಳ್ಕೊಂಡು. ಅದಕ್ಕೆ ಏನು ತಪ್ಪಾಯಿತು ಅಂತ ನಮ್ಗೆ ಯಾವಾಗ ಗೊತ್ತಾಗ್ತದ, ಆ ವ್ಯಕ್ತಿ ದೊಡ್ಡ ವ್ಯಕ್ತಿ ಆಗ್ತಾನ. ಅದಕ್ಕೆ ಇಲ್ಲಿ ಯಾರು ಮಠದಲ್ಲಿ ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ಯಾರು ಕಲಿತಾ ಇದ್ದಾರಲ್ಲ, ನೀವೆಲ್ಲರೂ ಕೂಡ ಇಲ್ಲಿ ಏನು ಅಧ್ಯಯನ ಮಾಡ್ತಾ ಇದ್ದಾರೆ ಮಠದಲ್ಲಿ, ನೀವೆಲ್ಲರೂ ಕೂಡ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಭಾರತ ಮಾತೆಯ ಹೆಮ್ಮೆಯ ಸುಪುತ್ರರಾಗ್ತೀರಿ, ಸುಪುತ್ರಿಯರಾಗ್ತೀರಿ, ಅದ್ರಾಗ ಯಾವ ಸಂಶಯ ಇಲ್ಲ. ಅದಕ್ಕೆಲ್ಲ ಅಪ್ಪರ ಆಶೀರ್ವಾದ ಮೇಲೆ ಯಾವಾಗಲೂ ಅದ ಅಂತಕ್ಕಂಥ ಮಾತನ್ನು ಹೇಳ್ತಾ, ಎಲ್ಲ ಗುರುಮಾತೆಯರಿಗೆ, ಗುರುಗಳಿಗೆ, ಎಲ್ಲ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ SSLC ಪರೀಕ್ಷೆ ಬರಲಿಕ್ಕೆ ನೀವು ರೆಡಿ ಆಗಿದ್ದೀರಾ. ಇನ್ನು ಎಷ್ಟು ದಿವಸ ಅದಲ್ಲ, ಅಷ್ಟು ದಿವಸ ಏಕಾಗ್ರತೆಯಿಂದ ಅಧ್ಯಯನ ಮಾಡಿ, ಶಾಂತಿಯಿಂದ, ಭಾಳ ಟೆನ್ಷನ್ ಮಾಡ್ಕೋಬೇಡಿ, ತಾಪ ಮಾಡ್ಕೋಬೇಡಿ. ಹೆಂಗೆ ಆಟ ಆಡಕ್ಕೆ ಹೋಗ್ತಿರಲ್ಲ, ಹಂಗೆ ಪರೀಕ್ಷೆ ಬರ್ಯಾಕೆ ಹೋಗಿ, ಶಾಂತ ರೀತಿಯಿಂದ ಪರೀಕ್ಷೆ ಬರೀರಿ. ನೀವು ಜೀವನದಲ್ಲಿ ಗುರುಗಳ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಅದ, ನೀವು ಯಶಸ್ವಿ ಆಗೇ ಆಗ್ತೀರಂತಕ್ಕಂಥ ಮಾತನ್ನು ಹೇಳ್ತಾ ನಮ್ಮ ಮಾತಿಗೆ ವಿರಾಮ ಕೊಡುತ್ತೇವೆ.